ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರೋಂಥ ಒಂದು ಸಣ್ಣ ವಿಷಯ ಏನು ಅಂದರೆ, ಬಾಡಿಗೆ ಮನೆಯಲ್ಲಿ ಇಲ್ಲ ನಾವು ಬಾಡಿಗೆ ಮನೆಗೆ ಹೋಗೋಕ್ಕೆ ಮುಂಚೆ ಇಲ್ಲ ಆಲ್ರೆಡಿ ನೀವು ಬಾಡಿಗೆ ಮನೆಯಲ್ಲಿದ್ದೀರಾ ಅಂದರೆ ನೀವು ಮಾಡಬೇಕಾಗಿರೋಂಥ ಒಂದು ಸಣ್ಣ ಪೂಜೆ ಇರ್ಬೋದು, ಇಲ್ಲ ನೀವು ಹೊಸ ಬಾಡಿಗೆ ಮನೆಗೆ ಹೋಗ್ತಿದ್ದೀರಾ ಅಂದರೆ ನೀವು ಏನೇನು ನೋಡಬೇಕು ಹಾಗೂ ಹೇಗೆ ನೀವು ಮನೆಯೊಳಗೆ ಮೊದಲನೇ ದಿನ ಅಂದರೆ ಹಾಲುಕ್ಸೋಕ್ಕೆ ಇಲ್ಲ ಪೂಜೆ ಮಾಡೋಕ್ಕೆ ಅಂತ ನೀವು ಹೋಗಬೇಕಾದ್ರೆ ನೀವು ಏನೇನು ವಸ್ತುಗಳನ್ನು ನೀವು ನಿಮ್ಮ ಕೈ ಕೈಯಲ್ಲಿ ತೊಗೊಂಡು ಹೋಗಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ತುಂಬ ಸಿಕ್ಕಾಪಟ್ಟೆ ನಾವು ವಾಸ್ತು ನೋಡೋಕ್ಕಾಗಲ್ಲ ಬಾಡಿಗೆ ಮನೆಯಲ್ಲಿ. ಯಾಕೆಂದರೆ ಎಷ್ಟೋ ಜನ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಹೋಗ್ತಾರೆ. ಯಾಕೆಂದರೆ ಅವರಿಗೆ ಕೆಲ್ಸಕ್ಕೆ ಹೋಗುವಂಥ ಜಾಗಕ್ಕೆ ದೂರ ಆಗ್ಬೋದು ಅಂತ ಇರ್ಬೋದು, ಇಲ್ಲ ಇನ್ನೇನಾದರೂ ಸಮಸ್ಯೆಯಿಂದ ಇರ್ಬೋದು, ಅವರು ಸ್ವಂತ ಮನೆಯಿಂದ ಬಾಡಿಗೆ ಮನೆಗೆ ಶಿಫ್ಟ್ ಆಗ್ತಾರೆ. ಇನ್ನು ಕೆಲವರು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬಂದುಬಿಟ್ಟಿರ್ತಾರೆ. ಅವರು ಕೆಲಸ ಮಾಡೋವಂಥ ಊರಿಗೆ ಬಂದು ಅಲ್ಲಿ ಬಾಡಿಗೆ ಮನೆ ತಗೊಂಡು ಇದು ಮಾಡ್ತಾರೆ. ಕೆಲವೊಂದು ಸಿಚುವೇಶ್ನಲ್ಲಿ ಏನಾಗುತ್ತೆ ಅಂದರೆ, ನಾವು ಅಂದ್ಕೊಳ್ಳೋಂಥ ರೆಂಟಿಗೆ ತಕ್ಕ ಹಾಗೆ ಮನೆ ನಮಗೆ ಸಿಗಲ್ಲ. ಕೆಲವೊಬ್ಬರಿಗೆ ಹಣ ಜಾಸ್ತಿ ಕೊಟ್ಟು ಹೋಗೋರು ಹೋಗ್ತಾರೆ, ಇನ್ನು ಕೆಲವರಿಗೆ ಅದಕ್ಕೆ ತಕ್ಕಂಗೆ ಸಿಗದೇ ಇರೋವಂಥ ಚಾನ್ಸಸ್ ಇರುತ್ತೆ. ಆ ಒಂದು ಸಿಚುವೇಶ್ನಲ್ಲಿ ಏನಾಗಬೇಕಾಗುತ್ತೆ, ನಾವು ಯಾವ್ದು ಸಿಗುತ್ತೋ ಅದರಲ್ಲಿ ಹೋಗಬೇಕು ಅನ್ನುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಆ ರೀತಿ ಪರಿಸ್ಥಿತಿ ಬಂದಾಗ ಕೂಡ ಕೆಲವೊಂದು ವಿಷಯಗಳನ್ನು ನಾವು ನೋಡಲೇಬೇಕಾಗತ್ತೆ. ಕಣ್ಣು ಮುಚ್ಕೊಂಡು ಹೋದಾಗ ಏನಾಗುತ್ತೆ, ನಮಗೆ ಬೇರೆ ರೀತಿಯಲ್ಲಿ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕೆಂದರೆ ನೀವು ಹೋಗಿ ಆ ಮನೆಯಲ್ಲಿ ವಾಸ ಇದ್ದಾಗ ನೆಗೆಟಿವ್ ಎನರ್ಜಿ ಎಲ್ಲ ಹೋಗೋಕ್ಕೆ ಪೂಜೆ ಗೀಜೆ ಮಾಡ್ಬೋದು. ಆದರೆ ಸಣ್ಣ ಪುಟ್ಟ ವಾಸ್ತುಗಳು ಸರಿ ಇಲ್ಲ ಮನೆಯದು ಅಂದಾಗ ಏನಾಗುತ್ತೆ, ನಿಮಗೆ ಅದು ಬೇರೆ ರೀತಿಯಲ್ಲಿ ಪರಿಣಾಮ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೆಲವೊಂದು ಸಣ್ಣ ಪುಟ್ಟ ವಾಸ್ತುಗಳನ್ನು ನೀವು ನೋಡಲೇಬೇಕಾಗತ್ತೆ. ಹಾಗಾಗಿ ಏನೇನು ವಿಷಯಗಳು ನೀವು ನೋಡಬೇಕು, ಹಾಗೆ ಹೊಸದಾಗಿ ನೀವು ಮನೆಗೆ ಹೋಗಬೇಕಾದ್ರೆ ಏನೇನು ತೊಗೊಂಡೋಗ್ಬೇಕು ಹಾಗೂ ನೀವು ಯಾವ ರೀತಿ ಪೂಜೆ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ವಾಸ್ತು ಅಂತ ನೋಡೋದಾದರೆ, ಸಿಕ್ಕಾಪಟ್ಟೆ ನಾನು ಹೇಳಿದಾಗೆ ಸಿಕ್ಕಾಪಟ್ಟೆ ವಾಸ್ತುಗಳು ನಾವು ನೋಡೋಕ್ಕಾಗಲ್ಲ. ಸ್ವಂತ ಮನೆ ಕಟ್ಟಬೇಕಾದ್ರೆ ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಹೇಳಿ ಮಾಡಿಸ್ಕೋಬೋದು. ಬಾಡಿಗೆ ಮನೆ ಅವರು ಆಲ್ರೆಡಿ ಕಟ್ಟಿರ್ತಾರೆ, ವಾಸ್ತು ನೋಡಿನೇ ಕಟ್ತಾರೆ ಎಷ್ಟೋ ಜನ. ಆದರೆ ಗೊತ್ತಿಲ್ದಿರ ಕೆಲವೊಂದು ಸರಿ ಎಲ್ಲೆಲ್ಲೋ ಏನೇನೋ ಕಟ್ಬಿಟ್ಟಿರ್ತಾರೆ. ಆ ಒಂದು ಮನೆಗೆ ನೀವು ಹೋದಾಗ ಏನಾದರೂ ಒಂದು ಪ್ರಾಬ್ಲಮ್ ಆಗುವಂಥ ಚಾನ್ಸಸ್. ಪ್ರಾಬ್ಲಮ್ ಅಂದರೆ ನಾನು ಹೇಳ್ತಿರೋದು ಹಣಕಾಸಿನ ಸಮಸ್ಯೆ ಇರ್ಬೋದು, ಇಲ್ಲ ಕಾಯಿಲೆ ಬೀಳುವಂಥದ್ದು ಇರ್ಬೋದು, ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವೇನು <clears throat> ಗಮನಿಸಬೇಕಾಗಿರೋದು ಅಂತ ಹೇಳೋದಾದರೆ, ಕುಬೇರ ಮೂಲೆ. ಮೊದಲನೇದಾಗಿ ಕುಬೇರ ಮೂಲೆ ಅಂದರೆ ನಿಮ್ಮ ಸೌತ್ ಹಾಗೂ ವೆಸ್ಟ್ ಕಾರ್ನರ್, ಅಂದರೆ ದಕ್ಷಿಣ ಹಾಗೂ ಪಶ್ಚಿಮ ಮೂಲೆ ಅಂತ ಏನು ಹೇಳ್ತೀವಿ, ಆ ಒಂದು ಕಾರ್ನರಲ್ಲಿ ಅಲ್ಮಿರ ಬರಬೇಕಾಗಿರುವಂಥ ಕಾರ್ನರ್ ಅದು ಸೌತ್ ಹಾಗೂ ವೆಸ್ಟ್ ಕಾರ್ನರ್. ಒಂದು ಮೂಲೆ ಏನಿರುತ್ತೆ, ಸಾಮಾನ್ಯವಾಗಿ ಬೆಡ್ರೂಮ್ ಇರುತ್ತೆ, ಅಲ್ಲಿ ಬೇರೆ ಏನೂ ಬರಬಾರ್ದು, ಬೆಡ್ರೂಮ್ ಇದ್ರೇ ಸರಿ. ಆ ಒಂದು ಜಾಗದಲ್ಲಿ ನೀವು ಅಲ್ಮಿರ ಇಟ್ಟರೆ ತುಂಬಾ ಒಳ್ಳೆಯದು. ಆದರೆ ಕೆಲವೊಂದು ಮನೆಯಲ್ಲಿ ಅವರು ಬಾತ್ರೂಮ್ ಬರುತ್ತೆ, ಇಲ್ಲ ಇನ್ನು ಕೆಲವರು ಡೈನಿಂಗ್ ರೂಮು ಇಲ್ಲ ಒಂದು ಸಿಂಕ್ ಏರಿಯಾ ಏನಾದರೂ ಆ ಒಂದು ಜಾಗದಲ್ಲಿ ಮಾಡಿದರೆ ದಯವಿಟ್ಟು ಆ ಮನೆ ಅವಾಯ್ಡ್ ಮಾಡ್ಬೋದು. ಯಾಕೆ ಅಂದರೆ ನೀರು ಆ ಜಾಗದಲ್ಲಿ ಹೋಗಬಾರ್ದು. ಯಾಕಂದರೆ ಅದು ಗಮನಿಸಬೇಕಾಗಿರುವಂಥದ್ದು ಕುಬೇರ ಮೂಲೆಯಲ್ಲಿ ನಾವು ಅಲ್ಮಿರ ಇಡ್ತೀವಿ, ದುಡ್ಡು ಹಣಕಾಸು ಇದೆಲ್ಲ ನಾವು ಸ್ಟೋರ್ ಮಾಡುವಂಥ ಜಾಗ ಅದು. ಅಲ್ಲಿ ನೀರು ಹೋದಾಗ ಏನಾಗುತ್ತೆ, ನಾವು ಏನು ದುಡ್ಕೊಂಡು ಬರ್ತಿದ್ದೀವಿ ಮನೆಗೆ ಅದು ನೀರು ಹೋದಾಗೆ ಹೋಗುತ್ತೆ. ನೀರು ಹೋದಾಗೆ ಹೋಗುತ್ತೆ ಅಂದರೆ ಇನ್ನೇನಾದರೂ ಅನ್ವಾಂಟೆಡ್ ಥಿಂಗ್ಸಿಗೆ ನಾವು ಖರ್ಚು ಮಾಡೋವಂಥ ಒಂದು ಸಮಸ್ಯೆ ಬರ್ಬೋದು. ಅಂದರೆ ಏನಾದರೂ ಒಂದು ರಿಪೇರಿ ಇರ್ಬೋದು ಮನೇಲಿ, ಒಂದು ಫ್ರಿಜ್ ರಿಪೇರಿ ಬರೋದು, ಕಾರ್ ರಿಪೇರಿ ಬರೋದು, ಗಾಡಿ ಯಾವಾಗಲೂ ಏನಾದರೂ ಒಂದು ಆಗ್ತಾ ಇರೋದು, ಖರ್ಚು ಮಾಡ್ತಾನೆ ಇರೋದು, ಇಲ್ಲ ಯಾರಾದರೂ ಹುಷಾರು ತಪ್ಪೋದು, ಹಾಸ್ಪಿಟ್ಲಲ್ಲಿ ಖರ್ಚು ಮಾಡೋದು, ಈ ರೀತಿಯಾದಂಥ ಖರ್ಚುಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಕುಬೇರ ಮೂಲೆಯಲ್ಲಿ ಟ್ಯಾಪ್ ಆಗಲಿ ಬಾತ್ರೂಮ್ ಆಗಲಿ ಯಾವುದೇ ರೀತಿ ರೀತಿಯಲ್ಲಿ ನೀರು ಹೋಗದೆ ಹೋಗುವಂಥ ಜಾಗ ಅಲ್ಲಿ ಬರದೇ ಇರೋ ಥರ ನೀವು ನೋಡ್ಕೊಳ್ಳಿ. ಅಲ್ಲಿ ಖಾಲಿಯಾಗಿದ್ದರೆ ನೀವು ಅಲ್ಲಿ ಅಲ್ಮಿರ ಇಡ್ಬೋದು. ಇಲ್ಲ ಅಂದರೆ ನಿಮಗೆ ಯೂಶ್ವಲಿ ಬೆಡ್ರೂಮ್ ಬರುತ್ತೆ ಆ ಜಾಗದಲ್ಲಿ, ಮಾಸ್ಟರ್ ಬೆಡ್ರೂಮ್. ಹಾಗಾಗಿ ಅದನ್ನು ಒಂಚೂರು ಗಮನಿಸ್ಕೊಳ್ಳಿ. ಸೌತ್ ಈ west corner, south west corner ಗಮನಿಸಬೇಕಾಗಿರುವಂಥದ್ದು. ಇನ್ನು ಬೆಡ್ ಹಾಕಬೇಕಾದ್ರೂ ಕೂಡ ಮಾಸ್ಟರ್ ಬೆಡ್ರೂಮಲ್ಲಿ, ಅಂದರೆ ಗಂಡ ಹೆಂಡತಿ ಮಲಗುವಂಥ ರೂಮ್ ಆಗಿದ್ದರೆ ಮಾಸ್ಟರ್ ಬೆಡ್ರೂಮಲ್ಲಿ ನೀವು ಬೆಡ್ ಹಾಕಿದಾಗ ಸೌತ್ಗೆ ತಲೆ ಬರುವಂಥ ರೀತಿಯಲ್ಲಿ, ಇಲ್ಲ ಅಂದರೆ ಈಸ್ಟ್ಗೆ ತಲೆ ಬರುವಂಥ ರೀತಿಯಲ್ಲಿ ನೀವು ಕಾಟ್ ಹಾಕಬೇಕಾಗತ್ತೆ. ಮಲಗೋದು ಕೂಡ ತಲೆ ಆ ಕಡೆ ಬರುವಂಥ ರೀತಿಯಲ್ಲಿ ಮಲಗೋದು ತುಂಬಾ ಒಳ್ಳೆಯದು. ಇನ್ನು ಎರಡನೇ ವಾಸ್ತು ಏನು ನೀವು ಚೆಕ್ ಮಾಡಬೇಕು ಅಂದರೆ ಕಿಚನ್. ನಿಮ್ಮ ಕಿಚನ್ ಎಲ್ಲಿ ಬರಬೇಕು ಅಂತ ನೋಡೋದಾದರೆ ನಿಮ್ಮ ಕಿಚನ್ ಸೌತ್ ಈಸ್ಟ್ ಕಾರ್ನರಲ್ಲಿ ಬಂದರೆ ತುಂಬ ಒಳ್ಳೆಯದು. ತೀರಾ ನಿಮಗೆ ಸೌತ್ ಈಸ್ಟ್ ಕಾರ್ನರಲ್ಲಿ ಇಲ್ಲ ಅನ್ನೋಂಥ ಟೈಮಲ್ಲಿ ನೀವು ನಾರ್ತ್ ವೆಸ್ಟ್ ಕಾರ್ನರ್ ಕೂಡ ಉತ್ತಮ ಅಂತ ಹೇಳ್ಬೋದು. ಆದರೆ ಸೌತ್ ಈಸ್ಟಲ್ಲಿದ್ದಾಗ ಏನಾಗುತ್ತೆ, ನಿಮಗೆ ನೀವು ಅಡುಗೆ ಮಾಡುವಂಥ ಮ ಸಂದರ್ಭದಲ್ಲಿ ನೀವು ಈಸ್ಟ್ ಕಡೆ ತಿರ್ಕೊಂಡು ಅಡುಗೆ ಮಾಡೋದು ತುಂಬ ಒಳ್ಳೆಯದು. ಸೊ ನಿಮ್ಮ ಸ್ಟೌವ್ ಏನಿದೆ ಅದು ಈಸ್ಟ್ಗೆ ಬರುವಂಥ ರೀತಿಯಲ್ಲಿ ನೀವು ನೋಡ್ಕೋಬೋದು. ಇನ್ನೊಂದು ಅದು ಅಗ್ನಿಮೂಲೆ, ಹಾಗಾಗಿ ತೀರಾ ನಿಮ್ಮ ಸೌತ್ ಈಸ್ಟ್ ಕಾರ್ನರ್ ಏನಿದೆಯಲ್ವ ಆ ಜಾಗದಲ್ಲಿ ಸಿಂಕು ಇರಬಾರ್ದು. ಅಂದರೆ ಆ ಮೂಲೆ ಏನಿದೆ ಅಲ್ಲಿ ಸಿಂಕ್ ಬರಬಾರ್ದು. ಅಂದರೆ ಇನ್ನೊಂದು ಸೈಡ್ ಏನಿದೆಯಲ್ವಾ ನಿಮ್ಮ south west corner, south east corner ಬಿಟ್ಟು ಪಕ್ಕದಲ್ಲಿ ಇನ್ನೊಂದು ಕಾರ್ನರ್ ಇರುತ್ತೆ, ಅಂದರೆ ಇನ್ನೊಂದು ಮೂಲೆ ಏನಿದೆಯೋ ಕಿಚನ್ದು ಅಲ್ಲಿ ಸಿಂಕ್ ಬರ್ಬೋದು. ಇಲ್ಲ ಬೇರೆ ಎಲ್ಲಾದರೂ ಕಿಚನ್ದು ಇನ್ಯಾವುದಾದ್ರೂ ಒಂದು ಮೂಲೆಯಲ್ಲಿ ಸಿಂಕ್ ಬರ್ಬೋದು. ಆದರೆ ಈ ಒಂದು ಕಾರ್ನರ್ ಏನಿದೆ ಅಲ್ಲಿ ಸಿಂಕ್ ಬರದಿರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಯಾಕೆಂದರೆ ಅದು ಅಗ್ನಿ ಮೂಲೆ, ಅಲ್ಲಿ ಕೂಡ ನೀರು ಹೋಗೋದು ಅಷ್ಟು ಉತ್ತಮ ಅಲ್ಲ. ಹಾಗಾಗಿ ಅದನ್ನು ಗಮನಿಸ್ಬೋದು. ಸಾಮಾನ್ಯವಾಗಿರಲ್ಲ, ಹಾಗೆ ನೀವು ಸ್ವಲ್ಪ ಅದನ್ನು ಚೆಕ್ ಮಾಡ್ಬೋದು. ಆ ಕಾರ್ನರಲ್ಲಿ ಇಲ್ಲ ಬೇರೆ ಎಲ್ಲಾದರೂ ಇದೆ ಅಂತಂದರೆ ಓಕೆ ಫೈನ್. ಇನ್ನು ಕುಬೇರ ಮೂಲೆ ನಾನು ಹೇಳಿದಾಗೆ ಅಲ್ಲಿ ಬಾತ್ರೂಮ್ ಏನೂ ಇಲ್ಲ ಅಂದರೆ ಫೈನು. ಇನ್ನು ನಾನು ಹೇಳಿದಾಗೆ ಕಾಟ್ ಕೂಡ ನೀವು ಹಾಕಬೇಕಾದ್ರೆ ತಲೆ ಸೌತ್ಗೆ ಇಲ್ಲ ಈಸ್ಟ್ಗೆ ಬರುವಂಥ ರೀತಿಯಲ್ಲಿ ನೋಡ್ಕೋಬೋದು. ಇನ್ನು ಅಪ್ಪಿತಪ್ಪಿ ನಿಮ್ಮ ಬಾಡಿಗೆ ಮನೇಲಿ ಏನಾದರೂ ಪೂಜಾ ರೂಮ್ ಕಟ್ಟಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಪೂಜಾ ರೂಮ್ ಹಾಗೂ ಬಾತ್ರೂಮ್ ವಾಲ್ ಒಂದೇ ಇರಬಾರ್ದು. ಯಾಕಂದರೆ ಅದು ವಾ ಅಡ್ಜಸ್ಟ್ ಜಾಗ ಅಡ್ಜಸ್ಟ್ ಮಾಡೋಕ್ಕೆ ಕೆಲವೊಂದು ಮನೇಲಿ ಹಾಕಿ ಕಟ್ಟಿರ್ತಾರೆ. ಹಾಗಾಗಿ ಎರಡದು ವಾಲು ಸೇಮ್ ಬರಬಾರ್ದು, ಒಂದೇ ಗೋಡೆ ಇರುತ್ತೆ. ಈ ಕಡೆಯಿಂದ ಬಾತ್ರೂಮು, ಆ ಕಡೆಯಿಂದ ಪೂಜಾ ರೂಮು ಅನ್ನೋ ಥರ ಕೆಲವೊಂದು ಒಂದೇ ಸಿಂಗಲ್ ವಾಲಲ್ಲಿ ಕಟ್ಟಿರ್ತಾರೆ. ಸೊ ಅದು ಕೂಡ ಅಷ್ಟು ಉತ್ತಮ ಅಲ್ಲ. ಹಾಗಾಗಿ ಇಷ್ಟು ನೀವು ಮೇಯ್ನಾಗಿ ಗಮನಿಸಿದರೆ ಅಷ್ಟೇ ಸಾಕು. ಇನ್ನು ನೀವು ನಾರ್ತ್ ಈಸ್ಟ್ ಕಾರ್ನರ್ ಏನಿದೆ ಅದು ನಿಮ್ಮ ಬಾಗಿಲು ಬಂದಿರುತ್ತೆ, ಇಲ್ಲಾಂದರೆ ಈಸ್ಟಲ್ಲಿ ಎಲ್ಲಾದರೂ ಒಂದು ಕಡೆ ನಿಮ್ಮ ಬಾಗಿಲಿರುತ್ತೆ, ಇಲ್ಲ ನಾರ್ತ್ ಬಾಗಿಲಿರುತ್ತೆ ಕೆಲವರಿಗೆ, ಅದು ಇದು ಉತ್ತಮ. ಸೌತ್ ಬಾಗಿಲು ಅಷ್ಟು ಉತ್ತಮ ಅಲ್ಲ. ಮೇನ್ ಡೋರ್ ಬಂದು ನೀವು ಸೌತಿಗೆ ತೊಗೊಳೋದು ಕೂಡ ಅಷ್ಟು ಉತ್ತಮ ಅಲ್ಲ. ಹಾಗಾಗಿ ನಾರ್ತ್ is to, north ಇಲ್ಲ ಯಾವುದಾದ್ರೂ is to ಇಲ್ಲ ನಾರ್ತು ಇಲ್ಲ ನಾರ್ತ್ ಈಸ್ಟ್ ಕಾರ್ನರ್ ಇಲ್ಲಿ ಎಲ್ಲಾದರೂ ಒಂದು ಬಾಗಿಲು ಬಂದರೆ ತುಂಬ ಉತ್ತಮ ಅಂತ ಹೇಳ್ಬೋದು. ಇನ್ನು ನಿಮ್ಮ ನಾರ್ತ್ ಈಸ್ಟ್ ಕಾರ್ನರಲ್ಲಿ ನೀರು ಸಂಬಂಧಪಟ್ಟಿದ್ದು ಏನಾದರೂ ಇಡೋದು ತುಂಬ ಒಳ್ಳೆಯದು. ಬೋರ್ವೆಲ್ ಇರ್ಬೋದು, ಟ್ಯಾಂಕ್ ಇರ್ಬೋದು, ಆ ರೀತಿ ಇದ್ದರೆ ಒಳ್ಳೆಯದು. ನೀವು ಮನೆ ಮೇಲ್ಗಡೆ ಇದ್ದರೆ ನೀವೇನಾದರೂ ಒಂದು ಪಕ್ಷಿಗೆ ನೀರಿಡೋದಾಗಲಿ, ಇನ್ನೇನಾದರೂ ನೀರಿಗೆ ಸಂಬಂಧಪಟ್ಟಿದ್ದು ಆ ಜಾಗದಲ್ಲಿಡೋದು ಉತ್ತಮ ಆಚೆ ಕಡೆ. ಇನ್ನೊಂದು ಕ್ಲೀನಾಗಿರಬೇಕು ಆ ಜಾಗನ, ತುಂಬ ಗಲೀಜಾಗಿ ಇಟ್ಕೊಳ್ಳೋದಾಗಲಿ, ಇನ್ನು ಪರ್ಕೆಗಳು ಹಾಕೋದಾಗಲಿ, ಇನ್ನೂ ಏನಾದರೂ ಮಾಡೋದಾಗಲಿ ಆ ರೀತಿ ಎಲ್ಲ ಮಾಡಬಾರ್ದು. ಈ ರೀತಿ ನೋಡ್ಕೊಂಡು ಇಷ್ಟು ನೋಡಿಕೊಂಡ್ರೆ ಸಾಕು. ನೀವು ಮೇನಾಗಿ ಇದೊಂದೆರಡು ಅಡುಗೆ ಮನೆ ಹಾಗೂ ನಿಮ್ಮ ಕುಬೇರ ಮೂಲೆ ಇದೆರಡು ಮೇನಾಗಿ ನೋಡಿಕೊಂಡ್ರೇ ಸಾಕು. ಇನ್ನು ಮೇನ್ ಡೋರ್ ಮಾತ್ರ ಸೌತ್ಗೆ ಇರದೇ ಇಲ್ಲದೆ ಇರೋ ರೀತಿಯಲ್ಲಿ ನೀವು ನೋಡ್ಕೋಬೇಕಾಗತ್ತೆ. ಇನ್ನು ನೀವು ಮನೆಯೊಳಗೆ ಹೋಗೋಕ್ಕೆ ಮುಂಚೆ ನೀವು ಮಾಡಬೇಕಾಗಿರುವಂಥ ಒಂದು ವಿಷಯ ಏನು ಅಂದರೆ, ನೀವಿವಾಗ ಮನೆ ನೋಡ್ಕೊಂಬಂದು ಈಗ ಒಂದು ಯಾವುದೋ ಒಂದು ಡೇಟ್ ಫಿಕ್ಸ್ ಮಾಡಿರ್ತಾರೆ, ಇವತ್ತಿನ ದಿನ ಹೋಗಿ ಹಾಲು ಉಕ್ಸ್ಬಿಟ್ಟು ಬರೋಣ ಅಂತ. ಸೊ ಅದಕ್ಕೆ ಮುಂಚೆ ಒಂದಿನ ನೀವು ಕ್ಲೀನಿಂಗ್ಗೆ ಅಂತ ಹೋಗ್ತೀರಾ. ಕ್ಲೀನ್ ಮಾಡೋಕ್ಕೆ ಅಂತ ಹೋದಾಗ ಏನು ಮಾಡಿ ಅಂದರೆ, ಒಂದು ಕ್ಲಾಕು ಮತ್ತು ಅಂದರೆ ನಡೀತಿರೋದು ಒಂದು ಕ್ಲಾಕು, ಅದು ರನ್ನಿಂಗಲ್ಲಿರಬೇಕು, ಸಮಯ ಕರೆಕ್ಟಾಗಿ ತೋರಿಸುವಂಥ ಒಂದು ಕ್ಲಾಕು. ಹಾಗೆ ಗಿಡ ಅಂದರೆ ತುಳಸಿ ಗಿಡ, ಇಲ್ಲ ಮಣಿ ಪ್ಲ್ಯಾಂಟು, ಇಲ್ಲ ಅಂದರೆ ಬ್ಯಾಂಬೂ ಪ್ಲ್ಯಾಂಟು, ಈ ಮೂರಲ್ಲಿ ಯಾವುದಾದ್ರೂ ಒಂದು ಗಿಡನ ತೊಗೊಂಡೋಗಿ ಆಲ್ರೆಡಿ ಮನೇಲಿ ಇಡಿ. ತುಳಸಿ ಪ್ಲ್ಯಾಂಟ್ ಇಟ್ಟರೆ ತುಂಬ ಒಳ್ಳೆಯದು. ಅದೊಂದು ಪಾಟ್ ತೊಗೊಂಡೋಗಿ ಮನೆ ಮುಂದೆ ಎಲ್ಲಾದರೂ ಜಾಗ ಇದ್ದರೆ ಇಡ್ಬೋದು, ಇಲ್ಲ ಅಂದರೆ ಬ್ಯಾಂಬೂ ಪ್ಲ್ಯಾಂಟ್ ಏನು ನಾವು ಮನೆಯೊಳಗೆ ಎಲ್ಲಾದರೂ ಒಂದು ಟೇಬಲ್ ಮೇಲೆ ಇಡ್ಬೋದು. ಹಾಗಾಗಿ ಅದನ್ನು ತೊಗೊಂಡೋಗಿ ಅದು ಹಾಗೆ ಕ್ಲಾಕು ನಡೀತಿರೋಂಥ ಒಂದು ಕ್ಲಾಕ್ನ ಮನೆಯಲ್ಲಿ ಹಾಕ್ಬಿಟ್ಟು ಬಂದುಬಿಡಿ. ಇನ್ನು ನೀವು ಪೂಜೆಗೆ ಅಂತ ಹೋಗುವ ದಿನ, ಅಂದರೆ ಹಾಲುಕ್ಸೋಕ್ಕೆ ಅಂತ ಹೋಗುವ ದಿನ, ನಿಮ್ಮ ಕೈಯಲ್ಲಿ ಒಂದು ಪ್ಯಾಕೆಟ್ ಕಲ್ಲುಪ್ಪು, ಒಂದು ಪ್ಯಾಕೆಟು ಸಕ್ಕರೆ, ಅಂದರೆ ಒಂದು ಕೆ ಜಿ ಸಕ್ಕರೆ ಇರ್ಬೋದು, ಸ್ವೀಟು ಏನಾದರೂ ಒಂದು, ಸಕ್ಕರೆ ಇಲ್ಲಾಂದರೆ ಸ್ವೀಟು ಏನಾದರೂ ಒಂದು ತೊಗೊಂಡು ಹೋಗಬೇಕು. ಜೊತೆಯಲ್ಲಿ ನೀವು ಒಂದು ಪರಕೆ ಕೂಡ ನೀವು ತೊಗೊಂಡೋಗ್ಬೇಕಾಗತ್ತೆ, ಅದು ತುಂಬಾ ಶ್ರೇಷ್ಠ. ಹಾಗಾಗಿ ಈ ಮೂರು ವಸ್ತುನ ನೀವು ಜೊತೆಯಲ್ಲಿ ತೊಗೊಂಡೋಗ್ಬೋದು. ಇನ್ನು ಮನೆಯೊಳಗೆ ಹೋಗಿ ಹಾಲೆಲ್ಲ ಉಕ್ಸ್ ಉಕ್ಸಿ ಎಲ್ಲ ಮುಗಿದ ನಂತರ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೆ, ಪಂಚಗವ್ಯ ದೀಪ ಹಚ್ಚೋದು ಏನಕ್ಕೆ ಅಂತ ಹೇಳ್ಬಿಟ್ಟು, ಅದ್ರ ಪ್ರಯೋಜನಗಳೇನು ಅಂತ.
ಮರೆಯದೆ ಈ ದೀಪ ನಿಮ್ಮ ಮನೆಯಲ್ಲಿ ಹಚ್ಚಿ, ಆವತ್ತಿನ ದಿನಾನೇ ಹಚ್ಚಿ. ಅದು ಒಂದು ತಟ್ಟೆಲಿ ಯಾವ ರೀತಿ ಹಚ್ಚಬೇಕು ಅಂತ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಪಂಚಗವ್ಯ ದೀಪ ನಿಮ್ಗೆ ಆನ್ಲೈನಲ್ಲಿ ಸಿಗುತ್ತೆ, ಇಲ್ಲ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಕರೆಕ್ಟಾಗಿರೋದು ನೋಡಿ ತೊಗೋಬೋದು. ಅದನ್ನು ನೀವು ಪೂರ್ತಿಯಾಗಿ ಅದರೊಳಗಡೆ ತುಪ್ಪ ಹಾಕಿ ಒಂದು ಬತ್ತಿ ಇಟ್ಟು ನೀವು ಹಚ್ಚಬೇಕಾಗತ್ತೆ. ಅದನ್ನು ಒಂದು ಪ್ಲೇಟು ಕೆಳಗಡೆ ಏನಾದರೂ ಒಂದು ದೊಡ್ಡ ಪ್ಲೇಟ್ ಇಟ್ಬಿಟ್ಟು ಅದರೊಳಗೆ ಈ ದೀಪ ಇಟ್ಟು ಹಚ್ಚಬೇಕು. ಯಾಕಂದರೆ ಆ ದೀಪ ಪೂರ್ತಿಯಾಗಿ ಉರಿಯುತ್ತೆ. ಸೊ ಪೂರ್ತಿ ಉರಿದಾಗ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ಒಂದು ಹೋಮ ಮಾಡಿದಷ್ಟು ನಿಮಗೆ ಒಂದು ಎಫೆಕ್ಟ್ ಸಿಗುತ್ತೆ. ಹಾಗಾಗಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದು ಹೋಗಲಾಡಿಸುತ್ತೆ. ಹಾಗಾಗಿ ಈ ಇದೊಂದು ದೀಪನ ಹಚ್ಚೋದ್ರಿಂದಾನೇ ಅರ್ಧ ಮುಕ್ಕಾಲು ಭಾಗ ನೀವು ಏನು ನೆಗೆಟಿವ್ ಎನರ್ಜಿ ಇರ್ಬೋದು, ಇಲ್ಲ ಮುಂಚೆ ಇದ್ದವ್ರಿಗೆ ಏನಾದ್ರು ಏನು ಪ್ರಾಬ್ಲಮ್ ಇದ್ದು ಖಾಲಿ ಮಾಡಿದಾರೋ, ಏನೇ ಹಳೇದಾಗಿ ಏನಿದ್ರೂ ಕೂಡ ಅದೊಂದು ನಿವಾರಣೆ ಆಗುತ್ತೆ. ಹಾಗಾಗಿ ಹೊಸ ದಿನ ನಿಮಗೆ ಅವತ್ತಿಂದ ಶುರು ಆಗುತ್ತೆ. ಇಷ್ಟು ಥಿಂಗ್ಸ್ನ ನೀವು ಫಾಲೋ ಮಾಡಿದರೆ ಸಾಕು. ಇನ್ನು ಪ್ರತಿದಿನ ಪೂಜೆ ಮಾಡೋದು ಅದೆಲ್ಲ ನಿಮಗೆ ಬಿಟ್ಟಿದ್ದು, ನೀವು ಯಾವ ರೀತಿ ಫಾಲೋ ಮಾಡ್ಕೊಂಡು ಹೋಗ್ತೀರಾ ಅಂತ. ಪ್ರತಿಯೊಬ್ಬರೂ ಕೂಡ ಬಾ ಒಂದು ಬಾಡಿಗೆ ಮನೆಗೆ ಅಂತ ಹೋದಾಗ ಎಲ್ಲ ಬಾಡಿಗೆ ಮನೆನ ನಾವು ಅಷ್ಟು ಇರೋಷ್ಟು ದಿನ ಸ್ವಂತ ಮನೆ ರೀತಿಯೇ ನೋಡ್ತೀವಿ. ಹಾಗಾಗಿ ಅಲ್ಲಿ ಈ ರೀತಿ ದೀಪ ಹಚ್ಚೋದಾಗಲಿ ಪೂಜಾ ಮಾ ಪೂಜೆ ಮಾಡೋದಾಗಲಿ ಮಾಡೋದ್ರಿಂದ ತುಂಬಾ ಉತ್ತಮ. ಇನ್ನು ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.